ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ನಾನಿವತ್ತು ಹೆಲ್ತಿ ಆದಂಥ ಸಿಂಪಲ್ ಆದಂಥ ಗರಿ ಗರಿ ರಾಗಿ ದೋಸೆ ಮಾಡ್ತಾಯಿದ್ದೀನಿ. ತುಂಬ ಈಸಿ. ಬನ್ನಿ ಹೇಗೆ ಮಾಡೋದು ಅಂತೇಳಿ ಮೊದಲಿಗೆ ನೋಡ್ಕೊಂಡು ಬರೋಣ. ನೋಡಿ, ಇಲ್ಲಿ ನಾನು ಬಟ್ಲೆಗೆ ಒಂದು ಬಟ್ಲೆಗೆ ಒಂದು ಕಪ್ ಆಗೋಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಇದೇ ಕಪ್ಪಲ್ಲಿ ಮೆಷರ್ಮೆಂಟ್ ಇಟ್ಕೊಳ್ಳಿ. ಒಂದು ನೀವು ಯಾವ ಬಟ್ಲು ಬ ಬಳಸಿರೋ ಅದೇ ಬಟ್ಲಲ್ಲಿ ಮೆಷರ್ಮೆಂಟ್ ಇದ್ದರೆ ನಿಮಗೆ ಚೆನ್ನಾಗಿ ಬರುತ್ತೆ. ನೋಡಿ, ಅದೇ ಕಪ್ಪಲ್ಲಿ ನಾನು ಅರ್ಧ ಕಪ್ ಆಗೋಷ್ಟು ರವೆ ತೊಗೊಂಡಿದ್ದೀನಿ, ಉಪ್ಪಿಟ್ಟಿನ ರವೆ ತೊಗೊಂಡಿದ್ದೀನಿ. ಮತ್ತು ಸೇಮ್ ಅದೇ ಒಂದು ಬಟ್ಲಷ್ಟು ಅಕ್ಕಿ ಹಿಟ್ಟು ಕೂಡ ನಾನು ತೊಗೊಂಡಿದ್ದೀನಿ. ರಾಗಿ ಹಿಟ್ಟು ಒಂದು ಬಟ್ಲು, ಅಕ್ಕಿ ಹಿಟ್ಟು ಒಂದು ಬಟ್ಲು, ಅರ್ಧ ಬಟ್ಲು ರವೆ ಆದರೆ ಸಾಕಾಗತ್ತೆ. ನೋಡಿ, ಇದು ಮೂರನ್ನು ನೀಟಾಗಿ ಒಂದು ಸರಿ ಮೊದಲಿಗೆ ಮಿಕ್ಸ್ ಮಾಡ್ಕೊಂಬಿಡೋಣ. ಈ ರೀತಿ ಒಂದು ಸರಿ ಮೂರನ್ನು ಮೂರು ಹಿಟ್ಟನ್ನು ಒಂದು ಸಾರಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ನಾನಿವಾಗ ಸ್ವಲ್ಪ ಜೀರಿಗೆ, ಒಂದು ಟೀ ಸ್ಪೂನಷ್ಟು ಜೀರಿಗೆ ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಇದ್ರ ಜೊತೆಯಲ್ಲಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಕ್ಯಾರೆಟು ಮತ್ತು ಈರುಳ್ಳಿ, ಕರಿಬೇವು ಎಲ್ಲನೂ ಚಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಕ್ಯಾರೆಟ್ ತುರಿದು ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದ್ರ ಜೊತೆಯಲ್ಲೇ ಸೇರಿಸ್ಕೊತಾ ಇದ್ದೀನಿ. ಇವಾಗೆಲ್ಲ ಸಾಮಗ್ರಿಗಳು ಹಾಕಿರೋದ್ರಿಂದ ಒಂದು ಸಾರಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತೆ ಹೆಲ್ತಿ ಆದಂಥದ್ದು, ನಾವು ರಾಗಿ ಮುದ್ದೆನೂ ತಿಂತಿರ್ತೀವಲ್ಲ, ಹಾಗೆ ದೋಸೆ ಈ ರೀತಿ ದೋಸೆ ಮಕ್ಳಿಗೆ ಮಾಡಿಕೊಟ್ರು ದೊಡ್ಡವ್ರಿಗೆ ಎಲ್ರಿಗೂ ಇಷ್ಟ ಆಗತ್ತೆ. ಒಂದ್ಸರಿ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಾದಮೇಲೆ ನಾನು ಯಾವ ಕಪ್ಪಲ್ಲಿ ನೀರು ಹಿಟ್ಟು ತೊಗೊಂಡಿದ್ನಲ್ಲ ಅದೇ ಕಪ್ಪಲ್ಲೇ ಇಲ್ಲಿಗೆ ನಾನು ನೀರನ್ನ ಬಳಸ್ಕೊತೀನಿ. ಮೊದಲಿಗೆ ಇದರಲ್ಲಿ ಮೂರು ಬಟ್ಲಷ್ಟು ನೀರು ಹಾಕ್ಕೊತೀನಿ ನಾನು, ಕಲಸೋದಕ್ಕೆ ಸ್ವಲ್ಪ ಈಸಿ ಆಗುತ್ತೆ ಅನ್ನೋದಕ್ಕೆ. ನೋಡಿ, ಮೂರು ಬಟ್ಲು ನೀರು ಹಾಕ್ಕೊತೀನಿ ಮೊದಲಿಗೆ. ಇವಾಗ ನಿಧಾನಕ್ಕೆ ಇದನ್ನು ಕಲಿಸ್ಬಿಡೋಣ. ನಾನು ಇಲ್ಲೇನು ಸೋಡಾ ಬಳಸಿಲ್ಲ, ಏನೂ ಇಲ್ಲ. ಆರೋಗ್ಯವಾಗಿ ನಾರ್ಮಲಾಗಿ ಮಾಡುವಂಥದ್ದು. ಹಿಟ್ಟನ್ನು ಅಷ್ಟೇ ಕಲಸಿ ತುಂಬ ಹೊತ್ತು ಇಡಬೇಕು ಅನ್ನೋದು ಏನೂ ಇಲ್ಲ. ಕಲಿಸ್ಬಿಟ್ಟು ಡೈರೆಕ್ಟಾಗಿ ಹಾಕ್ಕೋಬೋದು. ಇಲ್ಲ ಕಲಸಿಟ್ಟು ನೀವು ಚಟ್ನಿ ರೆಡಿ ಮಾಡ್ಕೊಳ್ಳೋಷ್ಟರಲ್ಲೂ ದೋಸೆ ರೆಡಿ ಹಾಕ್ಕೊಂಡು ಇದು ಮಾಡ್ಕೋಬೋದು. ಇನ್ಸ್ಟೆಂಟಾಗಿ ಆಗೋವಂಥ ರಾಗಿ ದೋಸೆ ಇದು. ಮೊದಲಿಗೆ ನೀರು ಹಾಕಿರೋದ್ರಿಂದ ನಾವು ನಿಧಾನಕ್ಕೆ ಕಲಿಸ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ನಿಧಾನಕ್ಕೆ ಕಲಿಸ್ಕೊಳ್ಳೋಣ. ಆಮೇಲೆ ಒಂದೇ ಸಮ ನಾವು ಒಂಚೂರು ಫಾಸ್ಟ್ ಮಾಡಿಕೊಂಡ್ರೆ ನೀಟಾಗಿ ನಿಧಾನಕ್ಕೆ ಹೀಗೆ ಕಲಿಸ್ಕೋಬೇಕಾಗತ್ತೆ. ನೋಡಿ, ಇವಾಗ ಸ್ವಲ್ಪ ಫಾಸ್ಟ್ ಮಾಡ್ಕೊಳ್ಳೋಣ ನೀಟಾಗೆ. ಸ್ವಲ್ಪ ಹಿಟ್ಟೆಲ್ಲ ಮೊದಲಿಗೆ ನಿಧಾನಕ್ಕೆ ಕಲಸಿರೋದ್ರಿಂದ ಆಗಿದೆಯಲ್ಲ, ಈಗ ಒಡಕ್ಲು ಅಂದರೆ ದಪ್ಪ ದಪ್ಪದೆಲ್ಲ ಏನಿರುತ್ತೆ ಗಂಟುಗಳು, ಅದೆಲ್ಲ ಸ್ವಲ್ಪ ಫಾಸ್ಟಾಗಿ ಇದು ಮಾಡ್ಕೊಳ್ಳೋದ್ರಿಂದ ಇದಾಗತ್ತೆ. ಇಷ್ಟು ಗಟ್ಟಿಗಿರಬಾರ್ದು, ಇನ್ನೂ ನಾನು ತೆಳ ಮಾಡ್ಕೊತೀನಿ. ಸ್ವಲ್ಪ ಇದಕ್ಕೆ ಇನ್ನೂ ನೀರು ಸೇರಿಸ್ಕೊತೀನಿ. ಮೊದಲಿಗೆ ನಾನು ಮೂರು ಕಪ್ಪು ನೀರು ಸೇರಿಸ್ಕೊಂಡಿದ್ದೆ. ನೋಡಿ, ಇವಾಗ ನಾನು ಎಕ್ಸ್ಟ್ರಾ ಇನ್ನೂ ಹಾಕ್ಕೊತೀನಿ ಎರಡು ಕಪ್ ಆಗುವಷ್ಟು. ನೋಡಿ, ಈ ರೀತಿ ರಾಗಿ ದೋಸೆ ತೆಳುಗಿದ್ರೇ ಚೆನ್ನಾಗಿರುತ್ತೆ. ಟೋಟಲಿ ನಾನಿಲ್ಲಿ ಒಟ್ಟಿಗೆ ಬಳಸಿರೋ ಅಂಥದ್ದು ಐದು ಕಪ್ ಆಗುವಷ್ಟು ನೀರನ್ನ ನಾನು ಇದರಲ್ಲಿ ಬಳಸಿದ್ದೀನಿ.
ನೋಡಿ, ಇಷ್ಟು ತೆಳ ಇದ್ದರೆ ಸಾಕಾಗುತ್ತೆ. ನೀರು ದೋಸೆ ನಾವು ಎಷ್ಟು ತೆಳ ಮಾಡ್ಕೊತೀವಲ್ಲ ಆ ರೀತಿ ಮಾಡಿಕೊಂಡು ಇಟ್ಕೋಬೇಕಾಗತ್ತೆ. ನೋಡಿ, ಇಷ್ಟು ರೆಡಿಯಾಗಿದೆ ಇವಾಗ. ಈಗ ತವಾ ಕೂಡ ಕಾಯ್ದಿದೆ. ನಾನು ಇದ್ರ ಮೇಲೆ ದೋಸೆನ ಹರಡ್ತೀನಿ ನೋಡ್ಕೊಳ್ಳಿ. ಈ ರೀತಿ ಹರಡಬೇಕಾಗತ್ತೆ. ನಾವು ನೀರು ದೋಸೆನ ಹೇಗೆ ತವಾ ಮೇಲೆ ಹರಡ್ಕೊತೀವಲ್ಲ ಅದೇ ರೀತಿನ ಇದು ಇದೂ ಹರಡಬೇಕಾಗತ್ತೆ ದೋಸೆ ಹಿಟ್ಟನ್ನ. ನೋಡಿ, ದೋಸೆ ಹಾಕಿದ್ಮೇಲೆ ಸುತ್ತಲೂ ಒಂದು ಸ್ವಲ್ಪ ಎಣ್ಣೆ ಹಾಕಿ, ನಿಮಗೆ ಬೇಕಂದರೆ ಒಂದು ಲಿಡ್ ಕ್ಲೋಸ್ ಮಾಡಿ, ಇಲ್ಲಾಂದರೆ ಒಂದು ಸಿಮ್ಮಲ್ಲಿಟ್ಟು ಬೇಯಿಸಿದ್ರೂ ಗರ್ಗರಿಯಾದಂತಹ ದೋಸೆ ರೆಡಿ ಆಗತ್ತೆ. ನೋಡಿ, ಈ ರೀತಿ ಬೇಯುತ್ತೆ. ನಾವಿಲ್ಲೇನು ಎರಡು ಸೈಡು ಬೇಯಿಸೋಷ್ಟು ಅವಶ್ಯಕತೆ ಇರೋದಿಲ್ಲ, ಒಂದೇ ಸೈಡು ಬೇಯಿಸಿದ್ರು ಸಾಕಾಗುತ್ತೆ. ನೋಡೋದಿಲ್ಲ, ಇನ್ಸ್ಟೆಂಟಾಗಿ ಮಾಡುವಂಥ ರಾಗಿ ದೋಸೆನ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೋ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತೇಳಿ ಕೇಳ್ಕೊತೀನಿ. ಸೊ ಸಪೋರ್ಟ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬಂದು ತಲುಪುತ್ತೆ. ಸೊ ಹಾಗಾಗಿ ಫ್ಯಾಮಿಲಿ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ತುಂಬ ಸಿಂಪಲ್ ಆದಂಥ, ಹೀಗೆ ಇನ್ಸ್ಟೆಂಟ್ ಆದಂಥ, ರುಚಿಕರವಾದಂತಹ, ತುಂಬ ಈಸಿಯಾಗಿರುವಂಥ ಅಡುಗೆಗಳೆಲ್ಲ ನನ್ನ ಚಾನಲಿದೆ. ಒಂದು ಸರಿ ಚೆಕ್ ಮಾಡಿ. ಯಾವುದಾದ್ರೂ ಅಡುಗೆ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅದನ್ನು ಟ್ರೈ ಮಾಡಿ ತೋರಿಸ್ಕೊಡ್ತೀನಿ ನಿಮಗೆ. ಸೊ ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತೇಳಿ ಕೇಳ್ಕೊತೀನಿ. ಸೊ ನೋಡಿದ್ರಲ್ಲ, ಇಷ್ಟೇ ರಾಗಿ ದೋಸೆ ಆರೋಗ್ಯಕರವಾದಂಥದ್ದು, ತುಂಬ ರುಚಿಕರವಾದಂಥದ್ದು ರೆಡಿಯಾಗಿದೆ ರಾಗಿ ದೋಸೆ ಫ್ರೆಂಡ್ಸ್.